ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಬುಧವಾರ ಬೆಳಗ್ಗೆ 4:30 ಆಗೈತೆ ನೋಡ್ರಿ ಟೈಮ್. ಅಂದರೆ ಇವತ್ತು ಜಲ್ದಿನೇ ಎದ್ದಿದ್ದು, ನಮ್ಮ ಮನೆಯವರು ಜಲ್ದಿ ಕೆಲ್ಸಕ್ಕೆ ಹೋಗ್ತಾರಂತ, ಅಂದರೆ 7 ಗಂಟೆಗೆ ಹೋಗ್ತಾರಂತ. ಅದಕ್ಕಾಗಿ ಜಲ್ದಿನೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಸ್ವಲ್ಪ ಅವರಿಗೆ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಿ ಕೊಟ್ರಾಯ್ತಂತ ಜಲ್ದಿನೇ ಎದ್ದಿದ್ದು. ಅವರು ಎದ್ದಾರಿ, ಎದ್ದು ಅವರು ಬಾತ್ರೂಮ್ಗೆ ಹೋಗಿದ್ರು. ನಾನು ಈಗ ಫಸ್ಟಿಗೆ ಎದ್ಬಿಟ್ಟು ಬಾತ್ರೂಮ್ಗೆ ಹೋಗಿ ಮುಖ ತಕ್ಕೊಂಡು ಅಡ್ಗೆ ಮನೆಗೆ ಬಂದಿದ್ದೀನಿ ನೋಡಿರಿ. ಬಂದುಬಿಟ್ಟು ಫಸ್ಟಿಗೆ ಒಂದ್ಸಲ ನೀಟಾಗಿ ಹಸಿ ಅರ್ಬಿಲೆ ಗ್ಯಾಸ್ ಸ್ಟೋವ್ ಮತ್ತು ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡ್ಬಿಡ್ತೀನಿ. ಅಂದ್ರೆ ರಾತ್ರಿನೂ ಸ್ವಚ್ಛ ಮಾಡಿ ಇಟ್ಟಿರ್ತೀನಿ ರೀ. ಬೆಳಗ್ಗೆ ಒಂದ್ಸಲ ಹಸಿ ಅರ್ಬಿಲಿ ಈ ರೀತಿ ಒರೆಸ್ಬಿಟ್ರೆ ನನಗೂ ಸಮಾಧಾನ ಆಗುತ್ತೆ. ಅದಕ್ಕಾಗಿ ಒಂದ್ಸಲ ಹಸಿ ಅರ್ಬಿಲೆಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡ್ಕೊಂಬಿಟ್ಟು ಫಸ್ಟಿಗೆ ಒಂದು ಗ್ಲಾಸ್ ಬಿಸಿನೀರನ್ನು ಕಾಸ್ಕೊಂಡು ಕುಡಿದು ಬಿಡ್ತೀನಿ ರೀ. ಅಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಸ್ವಲ್ಪ ಬಿಸಿನೀರು ಕುಡಿದ್ಬಿಟ್ರೆ ನಮ್ಮದು ಏನು ತಲೆ ಓಡ್ತೈತಿ, ಅಂದ್ರೆ ಫ್ರೆಶ್ ಅನ್ನಿಸ್ತೈತಿ ರೀ. ಬೆಳಗ್ಗೆ ಎದ್ದ ಕೂಡಲೇ ಒಬ್ಬೊಬ್ರಿಗೆ ಚಹಾ ಕುಡಿ ಹ್ಯಾಬಿಟ್ ಇರ್ತೈತಿ. ಬಟ್ ನಮ್ಮ ಮನೆಯೊಳಗಂತೂ ನಾವು ಯಾರೂ ಚಹಾ ಕುಡಿಯಾಕೆ ಹೋಗಂಗಿಲ್ಲ ರೀ. ಮತ್ತು ಕುಡಿಬಾರ್ದು ಅಂತಾರೆ. ಅಕಸ್ಮಾತ್ ಚಹಾ ಕುಡಿಬೇಕಂತ ಅನ್ನೋದಿದ್ರೆ ಸ್ವಲ್ಪ ಬ್ಲ್ಯಾಕ್ ಟೀ ಅಥವಾ ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿಯೋದು ಭಾಳ ಬೆಸ್ಟ್ ನೋಡಿರಿ. ಅಂದ್ರೆ ಬೆಳಗ್ಗೆ ಹಾಲು ಮತ್ತು ಸಕ್ಕರೆ ಎಲ್ಲ ಹಾಕಿಬಿಟ್ಟು ಚಹಾ ಮಾಡ್ಕೊಂಡು ಕುಡಿಯೋದು ಅಷ್ಟೊಂದು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಬಟ್ ಅಂದ್ರೆ ರೀ ಖಾಲಿ ಹೊಟ್ಟೆ ಒಳಗೆ ಚಹಾ ಕುಡಿಬಾರ್ದು ಅಂತಾರೆ. ನಾಷ್ಟ ಅದು ಮಾಡಿಬಿಟ್ಟು ಕುಡಿಬೋದು. ನಾವು ನಾಷ್ಟ ಅದು ಮಾಡಿಬಿಟ್ಟು ಒಂದೊಂದು ಸಲ ಕುಡಿತೀನಿ ರೀ. ಅಂದ್ರೆ ನಾನು ಕುಡಿತೀನಿ, ನಮ್ಮ ಮನೆಯೊಳಗೆ ಜಾಸ್ತಿ ಯಾರು ಕುಡಿಯಾಕೆ ಹೋಗಂಗಿಲ್ಲ ಬೆಳಗ್ಗೆ. ಸಂಜೆ ಮುಂದಾಗಾದ್ರೆ ಎಲ್ಲರೂ ಕುಡಿತೀವಿ ರೀ. ಮನು ತನು ಮಾತ್ರ ಚಹಾ ಕುಡಿಯಾಕೆ ಹೋಗಂಗಿಲ್ಲ ರೀ. ಈ ನಾನು ಮತ್ತು ನಮ್ಮ ಮನೆಯವ್ರಿಗೆ ಬಿಸಿನೀರನ್ನು ಅವರಿಗೆ ಕೊಟ್ಟು ನಾನು ಬಿಸಿನೀರು ಕುಡ್ದೆ ರೀ. ಮನು ಇದ್ರೆ ಬ್ಲ್ಯಾಕ್ ಕಾಫಿ ರೆಡಿ ಮಾಡ್ಕೊಳಕತ್ತ ನೋಡ್ರಿ. ಅಂದ್ರೆ ಬ್ಲ್ಯಾಕ್ ಕಾಫಿ ಅಂದ್ರೆ ಬಿಸಿನೀರೊಳಗೆ ಸ್ವಲ್ಪ ಕಾಫಿ ಪುಡಿ ಹಾಕ್ಕೊಂಡು ಕುಡಿಯೋದು ಅಷ್ಟೇ ರೀ. ಸಕ್ಕರೆ ಏನೂ ಹಾಕಕ್ಕೆ ಹೋಗಂಗಿಲ್ಲ. ನಾನು ಈಗ ಹೊರಗಡೆ ನೀರು ಹೊಡಿಬೇಕಂತ ಬಂದಿದ್ದೆ ರೀ. ಚಂದ್ರಮ ಎಷ್ಟು ಮಸ್ತ್ ಕಾಣಕಂತಾನು ಅಂದ್ರೆ ಅಮಾಸಿ ಸಮೀಪ ಬಂದಮೇಲೆ ಈ ಕಡೆ ಏನು ಅಂತಾರು, ಆಗ್ನೇಯ ಮೂಲೆ ಕಡೆ ಚಂದ್ರಮ ಕಾಣಿಸ್ತಿರ್ತಾನೆ ರೀ. ಅಂದ್ರೆ ಹುಣ್ಣಿಮೆ ಎಲ್ಲ ಆದಮೇಲೆ ಒಂದು ನಾಲ್ಕೈದು ದಿವ್ಸ ಮೇಲೆ ಚಂದ್ರಮ ಪಶ್ಚಿಮ ಕಡೆ ಕಾಣಿಸ್ತಾನಲ್ಲ, ಆಲ್ರೆಡಿ ನಿಮ್ಗೆ ತೋರಿಸಿದ್ದೀನಿ ನಾನು. ಈಗ ಈ ಕಡೆ ಕಾಣ್ಸಾಕತ್ತಿದ್ದ ನೋಡ್ರಿ. ಅದನ್ನೇ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದು, ಮಸ್ತಾಗಿ ಕಾಣಕತ್ತಿದ್ದ ಅಂತೇಳಿ. ಅಂದ್ರೆ ರಿಯಲಾಗಿ ನೋಡೋದು ಭಾಳ ಬೆಸ್ಟ್ ರೀ. ಮೊಬೈಲ್ದಾಗ ಅಷ್ಟೊಂದು ಸರಿ ಕಾಣಂಗಿಲ್ಲ, ಬಟ್ ಸ್ವಲ್ಪ ರೆಕಾರ್ಡ್ ಮಾಡಿದ್ದು. ಈಗ ಟೈಮ್ ಇದ್ರೆ 5 ಗಂಟೆ ಆಗೈತೆ ನೋಡ್ರಿ. ಫಸ್ಟಿಗಿದ್ರೆ ಹೊಸ್ಲೆಲ್ಲ ತೊಳೆದ್ಬಿಟ್ಟು ಗಿಡಗಳಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕೋಣ ಅಂತೇಳಿ. ಅಂದ್ರೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಅವ್ರಿಗಷ್ಟು ಉಪ್ಪಿಟ್ಟು ಮಾಡಿಟ್ಬಿಟ್ಟು ನಾನು ಜಳಕ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಆಮೇಲೆ ಯೋಗ ಮಾಡ್ರೆ ಆಯಿತು ಅಂತ ಕೆಲಸನ ಸ್ಟಾರ್ಟ್ ಮಾಡಿದೀವಿ ನೋಡ್ರಿ.
ನಾನೀಗ ಹೊರಗಡೆ ನೀರು ಹೊಡೆದೆ, ನಮ್ಮ ಮನೆಯವರಿದ್ರೆ ನೆಲ ಒರ್ಸಾಕತ್ತಾರು. ನಾನು ರಂಗೋಲಿ ಹಾಕಿಬಿಟ್ಟು ಸ್ವಲ್ಪ ಉಪ್ಪಿಟ್ಟು ಮಾಡಿ ಕೊಟ್ಬಿಡ್ತಿದ್ರೆ 6:30ಗೆಲ್ಲ ಉಪ್ಪಿಟ್ಟು ರೆಡಿ ಮಾಡಿ ಕೊಡ್ಬೇಕಂತಂದ್ರೆ ಮತ್ತು 7 ಗಂಟೆಗೆ ಹೋಗ್ಬೇಕಂದ್ರೆ ನಾನು ಈ ಕಡೆ 6:30ಗೆ ರೆಡಿ ಮಾಡಿಡಬೇಕು. ಅಂದರೆ ಸ್ವಲ್ಪ ಮಾಡ್ತಿದ್ರೆ ಜಾಸ್ತಿ ಏನು ಮಾಡ್ಕೋದಿಲ್ಲ. ಬಟ್ ಖಾಲಿ ಹೊಟ್ಟೆ ಒಳಗೆ ಹೋಗ್ಬಿಟ್ರೆ ನಮಗೂ ಒಂದು ಸ್ವಲ್ಪ ಏನಂತಾರೆ ಮನ್ಸಿಗೆ ಕಸಿವಿಸಿ ಆಗ್ತಾ ಇರ್ತೈತಿ. ಅದಕ್ಕಾಗಿ ಸ್ವಲ್ಪ ಮಾಡಿಕೊಟ್ರೆ ಐತಂತ ರೆಡಿ ಮಾಡ್ಕೊಳಕಂತಿದ್ರು. ಅವರೆಲ್ಲ ಬ್ಯಾಡ ಅನ್ನಕತ್ತಿದ್ರು, ಎದಕ್ಕೆ ಮಾಡಕ್ಕೆ ಹೋಗ್ತಿ, ಹಂಗೆ ಹೋಗ್ತೀನಿ ಅಂತೇಳಿ. ಮತ್ತು ಚಹಾ ಕುಡಿದ್ರೂ ಅವ್ರಿಗೆ ಅಷ್ಟೊಂದು ಇಷ್ಟಪಟ್ಟು ಕುಡಿಯಂಗಿಲ್ಲ ರೀ. ಮಾಡಿಕೊಟ್ರು ಸ್ವಲ್ಪ ಕುಡಿತಾರೆ ಯಾವಾಗಾದ್ರೂ ಒಂದು ಸಲ. ಚಾದ ಬದಲಿ ಅದನ್ನೇ ಒಂದು ಸ್ವಲ್ಪ ಉಪ್ಪಿಟ್ಟು ತಿಂದು ಹೋಗ್ರಿ ಅಂತ ಉಪ್ಪಿಟ್ಟು ರೆಡಿ ಮಾಡಾಕಂತೀನಿ ನೋಡ್ರಿ. ಅಷ್ಟು ಏನು ಬೆಳಗ್ಗೆ ಬೆಳಗ್ಗೆ ಹೋಗಂಗಿಲ್ಲ ರೀ, ಒಲ್ಲಂತ ಅನ್ಸುತ್ತೆ. ಆದ್ರೆ ಒಂದು ಸ್ವಲ್ಪ ತಿಂದ್ಬಿಟ್ಟು ಹೋದ್ರೆ ಚಲೋ ಅಲ್ರಿ ಖಾಲಿ ಹೊಟ್ಟೆಲಿ ಹೋಗೋಕ್ಕಿಂತ ಅಂತ ಅದಕ್ಕೆ ಉಪ್ಪಿಟ್ಟು ಸ್ವಲ್ಪ ರೆಡಿ ಮಾಡಿ ಇಟ್ಟೆ ರೀ. ರೆಡಿ ಮಾಡಿ ಇಟ್ಬಿಟ್ಟು ನಾನು ಹೋಗಿ ಜಳಕ ಮುಗಿಸ್ಕೊಂಡು ಬಂದೆ. ಅವರು ಸ್ವಲ್ಪ ಉಪ್ಪಿಟ್ಟು ತಿಂದರೆ, ಜಾಸ್ತಿ ತಿನ್ನಕ್ಕೆ ಹೋಗಿಲ್ಲ, ಒಂದು ಚಮಚದಷ್ಟೇ ತಿಂದಿದ್ರು. ಅಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಹೋಗಂಗಿಲ್ಲಲ್ರಿ, ಇನ್ನೂ ಟೈಮ್ನೂ ಆಗಿತ್ತಿಲ್ಲ. ಸ್ವಲ್ಪ ತಿಂದಿದ್ರು. ಅಂದ್ರೆ ನಾನು ಜಳಕ ಮುಗ್ಸ್ಕೊಂಡ್ ಬರಟ್ಟಿಗೆ ಅವರು ಈ ಕಡೆ ದೇವ್ರ ಪೂಜೆ ಮಾಡಿಬಿಟ್ಟು ಒಂದು ಚೂರು ಉಪ್ಪಿಟ್ಟು ತಿಂದ್ಬಿಟ್ಟು ಕೆಲ್ಸಕ್ಕೆ ಹೊರಟಿದ್ರು. ನಾನು ಈ ಕಡೆ ಜಳಕ ಮುಗಿಸ್ಕೊಂಡು ಬಂದು ದೇವ್ರಿಗೆ ನಮಸ್ಕಾರ ಮಾಡಾಕಂತೀನಿ ನೋಡ್ರಿ. ಜಳಕ ಮುಗಿಸ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಇನ್ನೇನಪ್ಪ ಕೆಲಸ ಮಾಡೋದು, ಆಲ್ಮೋಸ್ಟ್ ಎಲ್ಲ ಕೆಲಸ ಆಯ್ತಂತ ಅನ್ಕೊಳಕಂತಿದ್ದೆ. ಮತ್ತು ಅದು ಜಳಕಕ್ಕೆ ಹೋಗೋಕ್ಕಿಂತ ಮುಂಚೆನೇ ಸ್ವಲ್ಪ ಸೋರೆಕಾಯಿ ಜ್ಯೂಸ್ ರೆಡಿ ಮಾಡಿ ಇಟ್ಟಿದ್ದೆ ರೀ. ಆ್ಯಕ್ಚುಲಿ ಅವಾಗ ಕುಡಿಬೇಕದು, ಸ್ವಲ್ಪ ಹೊತ್ತು ಇಟ್ಬಿಟ್ರೆ ಕಪ್ಪಾಗ್ಬಿಡ್ತೈತ್ರಿ. ಅಂದ್ರೆ ಮಾಡಿದ ತಕ್ಷಣ ಕುಡಿಬೇಕು ಯಾವಾಗಲೂ ಸೋರೆಕಾಯಿ ಜ್ಯೂಸ್ ರೀ. ಹಾಗಾಗಿ ಸ್ವಲ್ಪ ಕಪ್ಪಾಗಿತ್ತು. ಫಸ್ಟಿಗೆ ಸ್ವಲ್ಪ ನಿಂಬೆಹಣ್ಣು ಹಾಕಿದ್ದೆ, ಮತ್ತು ಸ್ವಲ್ಪ ಕಪ್ಪು ಅನ್ಸಾಕತ್ತಿತ್ತಂತ ಒಂಚೂರು ನಿಂಬೆಹಣ್ಣು ಹಾಕಿ ಕುಡಿದೆ ನೋಡಿರಿ. ಅಂದ್ರೆ ಅಷ್ಟೊಂದು ಟೇಸ್ಟ್ ಅನ್ಸಲಾಗಿತ್ತು. ಫ್ರೆಶ್ ಆಗಿದ್ರೆ ಅದನ್ನ ಕುಡಿಬೇಕು ಅನ್ಸುತ್ತೆ. ಬಟ್ ಸ್ವಲ್ಪ ಏನಂತಾರೆ ಒಗರು ಒಗರು ಥರ ಅನ್ಸಾಕತ್ತಿತ್ತು. ಮತ್ತು ಸ್ವಲ್ಪ ಕಪ್ಪು ಬೇರೆ ಆಗಿತ್ತಲ್ರಿ, ಹಂಗೆ ಕುಡಿದ್ಬಿಟ್ಟು ಪಕ್ಷಿಗಳಿಗೆ ಸ್ವಲ್ಪ ಕಾಳು ಹಾಕೋದಂತ ಹಾಕಾಕತ್ತೀನಿ ನೋಡ್ರಿ. ಅಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಫುಲ್ ಸೌಂಡ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡ್ತಾವೆ. ಮತ್ತು ಕಾಳನ್ನು ಒಂದೇ ಕಡೆ ಹಾಕಿಬಿಟ್ರೆ ಅವು ಜಳ ತೆಗಿಯೋಕೆ ಸ್ಟಾರ್ಟ್ ಮಾಡ್ತಾವೆ ರೀ. ಅದಕ್ಕಾಗಿ ಈ ರೀತಿ ಕೆಳಗಡೆನೇ ಹಾಕಾಕತ್ತಿದ್ದು. ಫಸ್ಟೆಲ್ಲ ಇಲ್ಲಿ ಕಾಂಪೌಂಡ್ ಮೇಲೆ ಹಾಕ್ತಿದ್ದೆ, ಜಳ ತೆಗಿತಾವ ಬಾ ಅಂತೇಳಿ ಕೆಳಗಡೆನೇ ಚೆಲ್ಲಿ ಬಿಡ್ತೀನಿ. ಒಂದು ತಿಂತಾವ್ರಿ ಆಯ್ಸ್ಕೊಂಡ್ಬಿಟ್ಟು, ಅದಕ್ಕಾಗಿ ಕೆಳಗಡೆ ಹಾಕಿದ್ದೆ. ಕಾಳು ತಿಂದು ನೀರು ಕುಡಿದು ಫುಲ್ ಖುಷಿಯಿಂದ ಹಾರ್ಕೊಂತ ಹೋಗ್ತಾವು. ನಂಗೂ ನೋಡಕ್ಕೆ ಖುಷಿ ಆಗ್ತೈತ್ರಿ. ಇನ್ನು ಟೈಮ 7 ಗಂಟೆ ಆಗಿತ್ತು. ಸುಮ್ಮನೆ ಕೂಡೋದೇನೈತಿ, ಬೆಳಗ್ಗೆನೂ ಯೋಗ ಮಾಡಿತ್ತಿಲ್ಲಲ್ರಿ, ಅದಕ್ಕಾಗಿ ಸ್ವಲ್ಪ ಯೋಗ ಮಾಡ್ರೈತಂತ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಮತ್ತು ನಾಷ್ಟದ ಕೆಲಸನೂ ಏನೂ ಇದ್ದಿದ್ದಿಲ್ಲ, ಉಪ್ಪಿಟ್ಟು ಹಂಗೆ ಇತ್ತು. ನಮ್ಮ ಮನೆಯವರು ಸ್ವಲ್ಪ ತಿಂದು ಹೋಗಿದ್ರಲ್ಲ, ಅದನ್ನೇ ತಿನ್ಕೊಂಡ್ರಾಯ್ತು. ಅಂದ್ರೆ ಉಪ್ಪಿಟ್ಟಾಗಲಿ ಅವಲಕ್ಕಿ ಆಗಲಿ ತಣ್ಣಗಾದ್ಮೇಲೆ ತಿನ್ನಾಕ ಮನ್ಸ ಬರಂಗಿಲ್ಲ ರೀ, ಅದಕ್ಕಾಗಿ ಹಂಗೆ ಇತ್ತು. ನಾವು ಮೂರು ಮಂದಿ ಅದನ್ನೇ ಸ್ವಲ್ಪ ತಿಂದ್ಬಿಟ್ಟು ನಾನು ಮ್ಯಾಲೆ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ಬಿಟ್ಟು ಒಂದು ಅರ್ಧ ತಾಸು ಕುಂತಿದ್ದೆ ರೀ. ಸುಮ್ಮನೆ ಕುಡೋದೇನೈತಿ, ಅರ್ಬಿ ತೊಳಿಬೇಕಂದ್ರೆ ಸ್ವಲ್ಪ ಥಂಡಿನೂ ಐತಿ ಹೊರಗಡೆ. ಅಷ್ಟೋ ತನಕ ಇವನ್ನೆಲ್ಲ ಇಲ್ಲೇ ಹೊರಗಡೆ ತೊಳೆದ್ರಾಯ್ತಂತೆ ತೊಳ್ಯಾಕ ತೊಗೊಳಕತ್ತೀನಿ ನೋಡ್ರಿ. ಅಂದ್ರೆ ಗ್ಲಾಸಿನ ಬಾಟಲ್ ಮತ್ತು ಡಬ್ಬಿ ಎಲ್ಲ ತರಿಸಿದ್ದೆ ಅಲ್ರಿ, ಗ್ಲಾಸಿನ ಮಸಾಲ ಹಾಕಿಡಾಕ. ಅಂದ್ರೆ ಯೂಸ್ ಮಾಡೋಕ್ಕಿಂತ ಒಂದ್ಸಲ ನೀಟಾಗಿ ತೊಳೆದ್ಬಿಟ್ಟು ಒಣಗಿಸಿ ಇಟ್ಕೊಂಡ್ರೆ ಐತಂತೆ ತೊಳ್ಯಾಕ ತೊಗೊಳಕತ್ತೀನಿ ನೋಡ್ರಿ. ಸುಮ್ಮನೆ ಕೂಡೋಕ್ಕಿಂತ ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ಆಯ್ತಂತೆ ಕ್ಲೀನ್ ಮಾಡ್ಕೊಳಕ್ಕೆ ತೊಳಾಕಂತೀನಿ ನೋಡ್ರಿ. ಯಾವುದೇ ಒಂದು ಹೊರಗಡೆಯಿಂದ ತಂದ ಮೇಲೆ ನಂಗೆ ಸ್ವಲ್ಪ ನೀಟಾಗಿ ತೊಳೆದ್ಬಿಟ್ಟು ಎತ್ತಿಟ್ಕೊಳ್ಳೋದು ಹ್ಯಾಬಿಟ್. ಅಂದ್ರೆ ಏನು ತರಕಾರಿ ಆಗಲಿ ಮತ್ತು ತೊಳ್ಯಾಕ ಯಾವ್ಯಾವ ಬರುತ್ತಲ್ರಿ ಎಲ್ಲನೂ ತೊಳೆದ್ಬಿಡ್ತೀನಿ. ಒಂದ್ಸಲ ನಮ್ಮ ಮನೆಯವರು ಬೈತಾ ಇರ್ತಾರೆ, ಏನೆಲ್ಲನೂ ತೊಳ್ಯಾಕನ ಸ್ಟಾರ್ಟ್ ಮಾಡಿಬಿಡ್ತಿ ಅಂದ್ರೆ ಹೊರಗಡೆ ಇದ್ದಿದ್ದು ತಂದಿದ್ದು ಖಜೂರಿ ಸದೇಕ ಮೊದಲು ಮಾಡಿ ತೊಳೆದ್ಬಿಟ್ಟನೆ ಒಣಗಿಸಿ ಎತ್ತಿ ಇಟ್ಕೊತೀನಿ ರೀ. ಅಂದ್ರೆ ಮತ್ತು ಇದು ಒಣ ದ್ರಾಕ್ಷಿ ಸದೇಕೆ ತೊಳೆದ್ಬಿಟ್ಟನೆ ಎತ್ತಿ ಇಟ್ಕೊತೀನಿ. ಯಾವಕ್ಕೆಲ್ಲ ಕೆಮಿಕಲ್ ಹಾಕಿರ್ತೀವಲ್ಲ, ಅಂದ್ರೆ ಹಾಕಿರ್ತಾರಲ್ಲ, ಅವನ್ನ ಒಂದ್ಸಲ ನೀಟಾಗಿ ತೊಳೆದ್ಬಿಟ್ಟು ಎತ್ತಿಟ್ಕೊಳ್ಳೋದು ಭಾಳ ಬೆಸ್ಟ್ ನೋಡಿರಿ. ಇವನು ಎಲ್ಲ ಹೊರಗಡೆಯಿಂದ ತಂದಿರ್ತೀವಲ್ಲ, ಒಂದ್ಸಲ ನೀಟಾಗಿ ಸಾಬೂನು ಹಚ್ಬಿಟ್ಟು ತೊಳೆದು ಇಟ್ಕೊಂಡ್ರಾಯ್ತು. ಆಮೇಲೆ ಯೂಸ್ ಮಾಡಕ್ಕೆ ಬರುತ್ತಂತೆ ತೊಳ್ಯಾಕ ತೊಳಾಕತ್ತೀನಿ ನೋಡಿರಿ. ಆಯಿಲ್ ಬಾಟಲ್ ಮತ್ತು ಇವು ಗ್ಲಾಸಿನ ಡಬ್ಬಿ ರೀ. ಅಂದ್ರೆ ಆಯಿಲ್ ಬಾಟಲ್ ಮತ್ತು ಸಣ್ಣ ಸಣ್ಣ ಇದೇನಂತಾರೆ ಪೇಪರ್ ಪುಡಿ ಮತ್ತು ಉಪ್ಪು ಎಲ್ಲ ಹಾಕಿರು ಬರುತ್ತಲ್ರಿ, ಅವಕ್ಕೆಲ್ಲ 250 ರೂಪಾಯಿ ಕೊಟ್ಟಿದ್ದು. ಅಂದ್ರೆ ಒಬ್ರು ಸಿಸ್ಟ್ರ ಕೇಳಾಕತ್ತಿದ್ರು, ಅಕ್ಕ ಎಷ್ಟು ರೊಕ್ಕ ಕೊಟ್ಟಿರಿ ಅಂಥೇಳಿ. ಅದು ಆಯಿಲ್ ಬಾಟಲ್ಗೆ ಮತ್ತು ಅವು ಮಸಾಲ ಬಾಟಲ್ 6 ಬಂದಾವ್ರಿ, ಅದಕ್ಕೆ 250 ರೂಪಾಯಿ ಕೊಟ್ಟಿದ್ದು. ಮತ್ತು ಇವು ಗ್ಲಾಸಿನ ಡಬ್ಬಿ ಅದಾವಲ್ರಿ, 200 ml ಹಿಡಿತಾವು. ಅವನ್ನ 12 ಬಾಟಲ್ ಅದಾವು, ಅಂದ್ರೆ ಡಬ್ಬಿ ಅದಾವ್ರಿ ಸಣ್ಣ ಸಣ್ಣ, ಅವಕ್ಕೆ 350 ರೂಪಾಯಿ ಕೊಟ್ಟಿದ್ದು ನೋಡಿರಿ. ನಾನು ಒಂದು ಯಾವುದೇ ಒಂದು ಪ್ರಾಡಕ್ಟ್ ತೊಗೋಬೇಕಂದ್ರೆ ಒಂದು 100 ಸಲ ವಿಚಾರ ಮಾಡ್ತಾ ಇರ್ತೀನಿ. ಅಂದ್ರೆ ಹೊರಗಡೆ ಯಾವ ರೀತಿ ರೇಟ್ ಸಿಗುತ್ತೆ ಮತ್ತು ಆನ್ಲೈನ್ ಒಳಗೆ ಯಾವ ರೀತಿ ರೇಟ್ ಸಿಗುತ್ತಂತೇಳಿ ಒಂದು 8-10 ಸಲ ರೀ ಎಲ್ಲ ಚೆಕ್ ಮಾಡಿಬಿಟ್ಟು ತಿಳ್ಕೊಂಡು ಮತ್ತು ಹೊರಗಡೆ ಹೋದಾಗ ಅದ್ರ ರೇಟೆಲ್ಲ ಕೇಳಿಬಿಟ್ಟು ಅದನ್ನ ಆನ್ಲೈನ್ ಒಳಗೆ ತರಿಸಿದ್ರಿ. ವಿಶಾಲ ಒಳಗೆ ಹೋಗಿದ್ದೆ ನಾನು, ಅಲ್ಲಿ ಚೆಕ್ ಮಾಡಿದೆ. ಅಂದರೆ ಇದಕ್ಕೆ ಒಂದು ಚೂರು 300 ml bottle ಇದ್ದು, ಅಂದರೆ ಡಬ್ಬಿ ಇದ್ದು ರೀ ಗ್ಲಾಸಿನು, ಅದಕ್ಕೆ ಎಷ್ಟು 80 ರೂಪಾಯಿಗೆ ಒಂದು, ಒನ್ ಬೈ ಏನಂತಾರೆ, ಒಂದು ತೊಗೊಂಡ್ರೆ ಒಂದು ಫ್ರೀ, ಅಂದರೆ 40 ರೂಪಾಯಿ ಬಿದ್ದು ರೀ. ಇದಕ್ಕೆ ನಾನು ಲೆಕ್ಕ ಹಾಕಿ ನೋಡಿದಾಗ 30 ರೂಪಾಯಿಗೆ ಒಂದು ಡಬ್ಬಿನ ನಂಗೆ ರೇಟ್ ಬಿದ್ದೈತೆ ನೋಡಿರಿ. ಅಂದರೆ ಯಾವುದೇ ನಾವು ಒಂದು ವಸ್ತು ತೊಗೋಬೇಕಂದ್ರೆ ಭಾಳ ಲೆಕ್ಕ ಹಾಕಿಬಿಟ್ಟನೆ ತೊಗೋದಾಗುತ್ತೆ. ಯಾಕಂದ್ರೆ ಮಧ್ಯಮ ವರ್ಗದ ಜೀವನ ಅಂದ್ರೆ ಹಂಗೆ ನೋಡಿರಿ. ಒಂದನ್ನು ತೊಗೋಬೇಕಂದ್ರೆ ಮತ್ತೊಂದನ್ನು ಕಳ್ಕೊಂಡಿರ್ತೀವಿ, ಬಟ್ ಅದು ಯಾರ ಕಣ್ಣಿಗೆ ಕಾಣಿಸಂಗಿಲ್ಲ. ಅಂದ್ರೆ ಒಬ್ಬೊಬ್ರು ಅಂತಿರ್ತಾರೆ ಏನೆಲ್ಲ ಈ ರೀತಿ ತರಿಸ್ತೀರಿ ಅಂತ. ಅಂದ್ರೆ ಕಮೆಂಟ್ ಮಾಡಿದವ್ರು ಹೇಳಾಕತ್ತಿಲ್ಲ ರೀ ನಾನು, ಅಂದ್ರೆ ನಮ್ಮ ರಿಲೇಷನ್ ಒಳಗೆ ಅಂತಿರ್ತಾರೆ ಏನೆಲ್ಲ ಈ ರೀತಿ ತರಿಸ್ತಾಳು, ಗಂಡನ ರೊಕ್ಕ ಎಲ್ಲ ಖರ್ಚು ಮಾಡ್ತಾಳೆ ಅಂತೇಳಿ. ನಾನು ನಮ್ಮ ಮನೆ ರೊಕ್ಕನ ಖರ್ಚು ಮಾಡಿ ತಂದಿಲ್ಲ ರೀ, ನಾನು ಕೂಡ್ಸಿಟ್ಟಿದ್ದು ರೊಕ್ಕದಲ್ಲೇ ತೊಗೊಂಡು ಬಂದಿದ್ದು. ಅಂದ್ರೆ ಜಾತ್ರೆಗೆ ಅಂತೇಳಿ ಒಂದು ವರ್ಷ ತನಕನೂ ಕೂಡಿಟ್ಟಿದ್ದು ರೊಕ್ಕನ ಜಾತ್ರೆಗೆ ಖರ್ಚು ಮಾಡಲಾರ್ದೆ ಇವನ್ನ ಆನ್ಲೈನ್ ಒಳಗೆ ತರಿಸಿದ್ದು ನೋಡಿರಿ. ಅಂದರೆ ಜಾತ್ರೆಗೆ ಹೋದಾಗ 1 ರೂಪಾಯಿನೂ ಖರ್ಚು ಮಾಡಿಲ್ಲ, ಸುಮ್ಮನೆ 2 ದಿವಸ ಹೋಗಿ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡಿಬಿಟ್ಟು ಸುಮ್ಮನೆ ಎಲ್ಲ ಕಡೆ ನೋಡಿಬಿಟ್ಟು ಬಂದಿದ್ದು. ಅದನ್ನೇ ರೊಕ್ಕನ ಇಲ್ಲಿ ಇದಕ್ಕೆ ಖರ್ಚು ಮಾಡಿದ್ದು ನೋಡ್ರಿ. ಯಾವಾಗಲೂ ಅದೇ ರೀತಿ ಅಂದರೆ ಒಂದೊಂದು ವರ್ಷ ಒಂದೊಂದು ತೊಗೋತಾ ಇರ್ತೀನಿ. ಏನಾದರೂ ಒಂದು 400-500 ರೂಪಾಯಿದು ಜಾತ್ರೆಗೆ ಖರ್ಚು ಮಾಡೋ ಬದಲು ಈ ರೀತಿ ಒಂದು ವಸ್ತುನ ತೊಗೊಂಬಿಟ್ರೆ ಅಡುಗೆ ಮನೆಯೊಳಗೆ ಅದು ವರ್ಷಾನುಗಟ್ಲೆ ಇರ್ತೈತಲ್ರಿ, ನಮ್ಗೆ ಯೂಸ್ ಆಗ್ತೈತೆ ಅಂತ ಈ ರೀತಿ ಮಾಡೋದು. ಮಧ್ಯಮ ವರ್ಗದ ಜೀವನ ಅಂದ್ರನ ಹಂಗೆ ನೋಡ್ರಿ. ಯಾವುದು ಬಿಂದಾಸಾಗಿ ಇರೋಕ್ಕಾಗಂಗಿಲ್ಲ. ಒಂದನ್ನು ಬೇಕಂದ್ರೆ ಮತ್ತೊಂದನ್ನು ಕಳ್ಕೊಂಡಿರ್ತೀವಿ. ಆದರೆ ಏನೂ ಮಾಡೋಕ್ಕಾಗಂಗಿಲ್ಲ. ಜೀವನದೊಳಗೆ ಹೆಂಗಿರುತ್ತೆ ಆ ರೀತಿ ಹೋಗ್ತಾ ಇರೋದು. ಒಂದಿಲ್ದ ಒಂದು ದಿವಸ ನಮಗೂ ಒಳ್ಳೆ ಟೈಮ್ ಬರ್ತೈತಪ್ಪ ಅಂತ ಅನ್ಕೊಂತನ ಜೀವನ ಕಳೀತಾ ಇರ್ತೀವಿ. ಆಲ್ಮೋಸ್ಟ್ ಏನಂತಾರು, ಎಷ್ಟೋ ಫ್ಯಾಮ್ಲಿಗಳು ಇದೇ ರೀತಿ ಇರ್ತಾರೆ. ನಾನು ಒಬ್ಬಾಕಿನೇ ಇದ್ನಂತ ಅನ್ನಂಗಿಲ್ಲ. ನಮ್ಮ ಮಧ್ಯಮ ವರ್ಗ ಜೀವನ ಅಂದ್ರೆ ಹಂಗೆ ಇರ್ತೈತಿ. ಎಲ್ಲದಕ್ಕೂ ಅಡ್ಜಸ್ಟ್ಮೆಂಟನ್ನೇ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ನಮ್ಮ ಮನೆಯವ್ರ ರೊಕ್ಕ ಮಾತ್ರ ಖರ್ಚು ಮಾಡಕ್ಕೆ ಹೋಗಿಲ್ಲ ರೀ. ಯಾವುದೇ ವಸ್ತು ಅಡುಗೆ ಮನೆದ್ದೇ ತೊಗೋಬೇಕಂದ್ರೆ ನಮ್ಮ ಮನೆಯವ್ರ ಕಡೆ ಜಾಸ್ತಿ ಇಸ್ಕೊಳಕ್ಕೆ ಹೋಗಂಗಿಲ್ಲ. ಯಾವುದೇ ಒಂದು ವಸ್ತು ತೊಗೋಬೇಕಂದ್ರೆ ಫಸ್ಟಿಗೆ ರೊಕ್ಕನ ಕೂಡಿಸಿಟ್ಬಿಟ್ಟು ಆಮೇಲೆ ತೊಗೊಳಕ್ಕೆ ಹೋಗೋದು. ನಮ್ಮ ಮನೆಯವರು ಬೇಡಿದ ತಕ್ಷಣ ಯಾವುದು ಕೊಡ್ಸಕ್ಕೂ ಹೋಗಂಗಿಲ್ಲ. ಯಾವುದಾದ್ರೂ ಒಂದು ತೊಗೋಬೇಕಂದ್ರೆ ಒಂದು ವರ್ಷ ಮೊದಲೇ ಅದು ಅಪ್ಲಿಕೇಶನ್ ಹಾಕಬೇಕು, ಆವಾಗ ಬರೋದು ಅದು ವಸ್ತು ರೀ. ಈಗ ಎಲ್ಲ ತೊಳೆದ್ಬಿಟ್ಟು ಈ ರೀತಿ ಹೊರಗಡೆ ಇಡಬೇಕಂದ್ರೆ ಬಿಸಿಲಿಗೆ ಮನು ಇದ್ರೆ ಬ್ಯಾಡ ಮಮ್ಮಿ, ಎಲ್ಲ ಧೂಳು ಬಂದು ಕೂಡ್ತೈತಿ, ಇಲ್ಲೇ ಕಿಟಕಿಯಾಗ ಇಟ್ಬಿಡ್ರಿ ಅಂತಂದ. ಅದಕ್ಕಾಗಿ ಕಿಟಕಿಯಾಗನ ಈ ರೀತಿ ಎಲ್ಲ ಜೋಡ್ಸಾಕತ್ತಿದ್ ನೋಡ್ರಿ. ಅಂದ್ರೆ ನೀರೆಲ್ಲ ಹೋಗ್ಬಿಟ್ಟು ಒಣಗಿ ಬಿಟ್ರೆ ಆಮೇಲೆ ಎತ್ತಿಟ್ಕೊಳಕ್ಕಾಗುತ್ತೆ. ಅಂದ್ರೆ ಸ್ವಲ್ಪ ಗಾಳಿ ಇಟ್ಟಷ್ಟು ಅಷ್ಟಲ್ರಿ, ಕಿಟಕಿ ಒಳಗೆ ಸ್ವಲ್ಪ ಬಿಸಿಲು ಬರಾಕತ್ತಿತ್ತ. ಅದಕ್ಕಾಗಿ ಕಿಟಕಿಯಾಗನ ಇಟ್ರೆ ಆಯ್ತಂತ ಮನು ನಾನು ಜೋಡ್ಸಾಕತ್ತೀವಿ ನೋಡ್ರಿ. ನೀಟಾಗಿ ನೀರೆಲ್ಲ ಹೋಗ್ಲಿ ಅಂತೇಳಿ ಈ ರೀತಿ ಇಬ್ಬರು ಕೂಡಿ ಜೋಡಿಸ್ಬಿಟ್ಟು ಇಟ್ಟಿದ್ದೀವಿ. ಗ್ಲಾಸಿನ ಐಟಮ್ಸ್ ಯಾವುದೇ ಯೂಸ್ ಮಾಡ್ಬೇಕಂದ್ರೆ ಸ್ವಲ್ಪ ಭಯನ ರೀ. ನೀರು ಸಾವಕಾಶ ನೋಡ್ಕೊಂಬಿಟ್ಟನೆ ತೊಳಿಬೇಕು, ನೋಡ್ಕೊಂಬಿಟ್ಟನೆ ಯೂಸ್ ಮಾಡಬೇಕಾಗುತ್ತೆ. ಈಗ ಅವನ್ನೆಲ್ಲ ತೊಳೆದಿಟ್ಬಿಟ್ಟು ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಮನು ಇದ್ರೆ ಇವತ್ತು ಎಕ್ಸಾಮ್ ಹೊಂಟಾನು 1:30 1 ಗಂಟೆಗೆ ರೀ. ಅದಕ್ಕಾಗಿ ಸ್ವಲ್ಪ ಶೀರಾ ಮತ್ತು ಅನ್ನ ಮಾಡಿಕೊಟ್ರೆ ಆಯಿತು. ಮತ್ತು ರೊಟ್ಟಿನೂ ಮಾಡೋಕೆ ಒಲ್ಲೆ ಅನ್ನಿಸ್ತು, ಮತ್ತು ಮನುನೂ ಒಲ್ಲೆ ಅಂದ ರೀ ರೊಟ್ಟಿ. ಅದಕ್ಕಾಗಿ ಸ್ವಲ್ಪ ಅನ್ನ ಮಾಡಕ್ಕೆ ಇಟ್ಟಿದ್ದೀನಿ ಈ ಕಡೆ, ಮತ್ತು ಈ ಕಡೆ ಸ್ವಲ್ಪ ಶೀರಾ ಮಾಡ್ಕೊಂಡ್ರೆ ಆಯ್ತಂತ ರವಾನು ಹುರಿದು ಇಟ್ಟಿದ್ದೀನಿ. ಅಂದರೆ ಅನ್ನಕ್ಕೆ ಇಟ್ಬಿಟ್ಟು ಒಂದೇ ಕಡೆ ಸ್ಟೋವ್ ಇತ್ತಲ್ರಿ, ಅದಕ್ಕೆ ಆಮೇಲೆ ಬಿಸಿನೀರನ್ನು ಕಾಸ್ಬಿಟ್ಟು ಶಿರಾ ಮಾಡ್ಕೊಂಡ್ರೆ ಆಯ್ತಂತ ಶಿರಾನು ರೆಡಿ ಮಾಡ್ಕೊಂಡೆ ನೋಡ್ರಿ. ಡ್ರೈ ಫ್ರೂಟ್ಸು ಏನೂ ಇದ್ದಿದ್ದಿಲ್ಲ, ಬಟ್ ಬರೀ ಸಕ್ಕರೆ ಏಲಕ್ಕಿ ಪುಡಿ ಅಷ್ಟು ಹಾಕಿಬಿಟ್ಟು ರವೆ ಹಾಕಿ ಶಿರಾನ ಮಾಡ್ಕೊಂಡಿದ್ದು. ಟೇಸ್ಟ್ ಆಗೋದ್ರಿ. ಮನುಗೆ ಈ ರೀತಿ ಮಾಡಿಕೊಟ್ರೆ ಅಳಸಾಗೆ ಇಷ್ಟಪಟ್ಟು ತಿಂತಾನಂತ ಅದನ್ನೇ ಮಾಡಿ ಹಾಕಿ ಕೊಡಾಕಂತೀನಿ ನೋಡ್ರಿ. ಅಂದ್ರೆ ಬಿಸಿ ಬಿಸಿ ಇದ್ದಾಗ ಸ್ವಲ್ಪ ಅಳಸಿರುತ್ತಲ್ಲ, ಅದನ್ನ ಇಷ್ಟಪಟ್ಟು ತಿಂತಾನು ಅಂತ ಮಾಡಿಕೊಟ್ಟೆ. ಮನು ತಿಂದ್ಬಿಟ್ಟು ಎಕ್ಸಾಮ್ ಬರೆಯೋಕೆ ಹೊಂಟಾನ ನೋಡ್ರಿ. ಅಂದ್ರೆ ಕಾಲೇಜ್ಗೆ ಹೊಂಟಾನು. ಅವನ್ನೆಲ್ಲ ಏನು ತೊಳೆದಿಟ್ಟಿದ್ದೆಲ್ಲ ಅದನ್ನ ಮತ್ತೆ ಒಂದ್ಸಲ ಅರ್ಬಿಲೆಲ್ಲ ಒರೆಸ್ಬಿಟ್ಟು ಎತ್ತಿಡಾಕತ್ತೀನಿ ನೋಡ್ರಿ. ತನ್ನೂ ಕಾಲೇಜ್ ಮುಗಿಸ್ಕೊಂಡು ಬಂದ್ಲು. ಊಟ ಮಾಡವ ಅಂತ ಅನ್ನಕತ್ತಿದ್ದೆ. ಆಕಿಗಿದ್ರೆ ಶಿರಾ ಅಂದ್ರೆ ಇಷ್ಟ ಆಗಂಗಿಲ್ಲ ರೀ. ಆಕಿನ ಸಲಿಂದ ಅಂತೇಳಿ ಮನು ಇಟ್ಟು ಹೋಗಿದ್ದ, ತಿಲ್ಲೇ ಇಲ್ಲ. ಅದನ್ನೇ ಬಯಾಕತ್ತಿದ್ದೆ ತನಗೆ. ಮನು ಇದ್ರೆ ನಿನ್ನ ಸಲಿಂದ ಇಟ್ಟಾನು, ತಿನ್ಬೇಕಿಲ್ಲ ಅಂತೇಳಿ ತಿಲ್ಲೇ ಇಲ್ಲ ರೀ.
ಸಾರಿ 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 ಸಾರಿ.
ಬಿಡಿ.
ಯಾರು ಬಡಿತ? ಸಣ್ಣ ಬಡಿತ.
ಬಿಡಿ. ಒಂಚೂರು ಅತ್ತ ಸರಿ ಮುಂದೆ ಬಂದ್ರೆ. ಈಗ ರೀ ಟೈಮ 4 ಗಂಟೆ ಆಗೈತೆ ನೋಡ್ರಿ. ತನುಗ ಕೂದಲ ಕಟ್ ಮಾಡ್ಬೇಕಂತ ಕಟ್ ಮಾಡಾಕತ್ತೀನಿ ನೋಡ್ರಿ. ನಾನು ಇವತ್ತು ಮನೆಯೊಳಗೆ ಕೂದಲ ಕಟ್ ಮಾಡ್ಕೊಂಡಿದ್ದು. ತನುಗ ಅದನ್ನೇ ಕೇಳಿದೆ, ತನು ನಾನು ಕಟ್ ಮಾಡ್ಕೊಂಡಿನಿ ಕೂದಲ, ನಿನಗೂ ಕಟ್ ಮಾಡಲಿ ಅಂತ ಕೇಳಿದೆ ರೀ. ಊರು ಮಮ್ಮಿ ಕಟ್ ಮಾಡಿರಿ ಅಂತಂದ್ಲು. ಅದಕ್ಕಾಗಿ ಕಟ್ ಮಾಡಾಕಂತೀನಿ ನೋಡ್ರಿ. 2-3 ತಿಂಗಳಿಗೊಮ್ಮೆ ಮನ್ಯಾಗ ಸ್ವಲ್ಪ ಮುಂದಿನ ಇಷ್ಟಿಷ್ಟು ಕಟ್ ಮಾಡಿಬಿಟ್ರೆ ಕೂದಲೂ ಚಲೋ ಬೆಳಿತಾವ್ರಿ ಮತ್ತು ನೋಡಾಕು ಚಲೋ ಅನಿಸ್ತೈತಿ. ಅಂದ್ರೆ ಮುಂದೆಲ್ಲ ಕೌಲು ಹೊಡಿತಾವಲ್ರಿ, ಅವನ್ನ ಹಂಗೆ ಬಿಟ್ಬಿಟ್ರೆ ಕೂದಲ ನೀಟಾಗಿನೂ ಕಾಣಿಸಂಗಿಲ್ಲ ಮತ್ತು ಸರಿಯಾಗಿ ಕೂದಲೂ ಬೆಳೆಯಂಗಿಲ್ಲ ರೀ. ಆದಷ್ಟು 3 ತಿಂಗಳಿಗೊಮ್ಮೆ 1 ಇಂಚಷ್ಟು ಅಥವಾ 2 ಇಂಚಷ್ಟು ಮುಂದಿನ ತುದಿ ಕೂದಲನ್ನ ಕಟ್ ಮಾಡ್ಕೋಬೇಕು. ನೀಟಾಗಿ ಅನಿಸ್ತಾವ್ರಿ, ಚಲೋತ್ನಾಗಿ ಬೆಳಿತಾವೆ. ಅದಕ್ಕಾಗಿ ನಾನು ಮನೆಯೊಳಗನ ನಾನೇ ಕಟ್ ಮಾಡ್ಕೊಳ್ಳೋದು. ಯಾವಾಗಲೂ ಪಾರ್ಲರ್ಗೇನು ಹೋಗಾಕ ಹೋಗಂಗಿಲ್ಲ ರೀ. ಮತ್ತು ತನಗೂ ಅಷ್ಟೇ ಪಾರ್ಲರ್ಗೆಲ್ಲ ಕಳ್ಸಂಗಿಲ್ಲ. ಆಕಿಗೆಲ್ಲ ಹೋಗ್ಬಿಟ್ಟು ಸ್ವಲ್ಪ ನೀಟಾಗಿ ಕಟ್ ಮಾಡ್ಕೊಂಡು ಬರ್ಬೇಕಂತಳು. ಬಟ್ ನಾನು ಬೇಡ, ನಾನು ಮನ್ಯಾಗ ಕಟ್ ಮಾಡ್ತೀನಿ, ಸುಮ್ಮನೆ ಯಾಕೆ ರೊಕ್ಕ ವೇಸ್ಟ್ ಮಾಡೋದಂತ ಅಂತಿರ್ತೀನಿ. ಅಂದರೆ ಎಷ್ಟು ಸಾಧ್ಯನೋ ಅಷ್ಟು ಉಳ್ಸಾಕ ನಾವು ಪ್ರಯತ್ನ ಪಡ್ತೀವಿ ರೀ. ಎಲ್ಲದನ್ನೂ ಉಳಿಸ್ಬೇಕಂದ್ರೆ ಆಗೋದೇ ಇಲ್ಲ. ಅಂದ್ರೆ ಉಣ್ಣ ತಿನ್ನೋ ವಿಷಯದೊಳಗೆ ರೊಕ್ಕ ಅಂತೂ ಉಳ್ಸಕ್ಕೆ ಆಗಂಗಿಲ್ಲ ರೀ, ನನಗೆ ಆಗಂಗಿಲ್ಲ. ಅಂದರೆ ಎಲ್ಲನೂ ತ್ಯಾಗ ಮಾಡಿಬಿಟ್ಟು ಹಂಗೆ ಕಂಜೂಸ್ ಮಾಡಿ ಬದುಕ್ತೀವಂದ್ರೆ ಆಗಂಗಿಲ್ಲ ರೀ. ಉಣ್ಣಕ್ಕೆ ಮತ್ತು ತಿನ್ನಕ್ಕಂತೂ ಹೊಟ್ಟೆ ತುಂಬ ನೀಟಾಗಿ ಬೇಕಲ್ರಿ ಮನುಷ್ಯ ಅಂದಮೇಲೆ. ಅದಕ್ಕಾಗಿ ಈಗ ಸುಮ್ಮನೆ ರೊಕ್ಕ ಯಾಕೆ ವೇಸ್ಟ್ ಮಾಡೋದು, ವೇಸ್ಟ್ ಅಂತ ಅಲ್ಲ ರೀ, ಅವ್ರದ್ದು ಜೀವನ ನಡಿಬೇಕಲ್ಲ. ಅದಕ್ಕಾಗಿ ನಮಗೆ ಎಷ್ಟು ಶಕ್ತಿ ಅನುಸಾರ ಅಷ್ಟನ್ನೇ ಖರ್ಚು ಮಾಡಬೇಕಲ್ಲ. ಅದಕ್ಕಾಗಿ ಸ್ವಲ್ಪ ಉಳ್ಸೋಣ ಅಂತೇಳಿ ಮನೆಯೊಳಗನ ಕೂದಲ ಕಟ್ ಮಾಡೋದು. ಅಂದರೆ ಹೊರಗಡೆ ಹೋಗಿ ಕಟ್ ಮಾಡಿಸ್ಕೊಂಬರಾಕೂ ಆಗಂಗಿಲ್ಲ ರೀ. ಮತ್ತು ಸ್ವಲ್ಪ ಇರುತ್ತಲ್ಲ ಕೆಲಸ, ಏನು ಜಾಸ್ತಿ ಇರಂಗಿಲ್ಲ. ನನಗೂ ಕಟ್ ಮಾಡೋಕೆ ಬರುತ್ತೆ, ಎಷ್ಟು ಬರುತ್ತೆ ಅಷ್ಟು ನೀಟಾಗಿ ಈ ರೀತಿ ಕಟ್ ಮಾಡಿ ಬಿಟ್ಟಿದ್ದೀನಿ ನೋಡ್ರಿ ತನಗೆ. ಅಂದ್ರೆ ಒಂದು 2-3 ಇಂಚಷ್ಟು ಕೂದಲ ಕಟ್ ಮಾಡಿದ್ದು. ಇಷ್ಟು ಮಮ್ಮಿ ಕಟ್ ಮಾಡಿರಿ, ಇಷ್ಟಿಷ್ಟ ಮಾಡಬೇಕಿಲ್ಲ ಅಂತ ಅನ್ನಕತ್ತಿದ್ಲು. ಅವಾಗೆಲ್ಲ ಜಾಸ್ತಿ ಕಟ್ ಮಾಡ್ತಿದ್ದೆ ರೀ. ಈಗ ಸ್ವಲ್ಪ ದೊಡ್ಡಕ್ಕೆ ಆಗಲ್ಲ, ಅದಕ್ಕಾಗಿ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡೋದು. ನಾನು ಅಷ್ಟೇ ರೀ, ಯಾವಾಗಲೂ ಮನೆಯೊಳಗೆ ಸ್ವಲ್ಪ 1 ಇಂಚ 2 ಇಂಚಷ್ಟು 2 ತಿಂಗಳಿಗೊಮ್ಮೆ ಕಟ್ ಮಾಡ್ಕೊತೀನಿ. ಈಗ ತನನ ಕೂದಲಾನು ಕಟ್ ಮಾಡಿಬಿಟ್ಟು ಎಲ್ಲ ರೂಮಿನ ಕಸನ ಹುಡ್ಗಾಕತ್ತೀನಿ ನೋಡ್ರಿ. ಅಂದ್ರೆ ಕೂದಲ ಎಲ್ಲ ಬಿದ್ದಿರ್ತಾವಲ್ಲ, ಅದಕ್ಕಾಗಿ ಒಂದ್ಸಲ ನೀಟಾಗಿ ಕಸ ಗುಡ್ಸ್ಕೊಂಡು ಬಂದ್ರಾಯ್ತು. ಅಂದ್ರೆ ಹೊತ್ತು ಮುಣ್ಗಾಕ ಬಂದಿತ್ತಲ್ರಿ, ಆಲ್ರೆಡಿ 5 ಆಗಕ್ಕೆ ಬಂದಿತ್ತ. ಅದಕ್ಕಾಗಿ ಎಲ್ಲ ಸ್ವಚ್ಛಗೆ ಕಸ ಗುಡಿಸ್ಬಿಟ್ರೆ ಆಯ್ತಂತ ಕಸನೂ ಗುಡ್ಸೋದಾಯ್ತು ನೋಡ್ರಿ. ಅಂದ್ರೆ ಮನೆ ಕಸ ಗುಡಿಸ್ಬಿಟ್ರೆ ನೀಟಾಗಿ ಅನ್ಸುತ್ತೆ. ಕಸ ಎಲ್ಲ ಅಲ್ಲಿ ಇಲ್ಲಿ ಬಿದ್ದುಬಿಟ್ರೆ ಹೊಲ್ಸು ಹೊಲ್ಸು ಅನಿಸ್ತಾ ಇರ್ತೈತಲ್ರಿ. ನಾನಂತೂ ಬೆಳಗ್ಗೆ ಮತ್ತು ಸಂಜೆಗೆ 2 ಟೈಮ ಕಸ ಗುಡಿಸ್ತೀವಿ ರೀ. ಅಂದರೆ ಬೆಳಗ್ಗೆ ನಮ್ಮ ಮನೆಯವರು ಅಥವಾ ನಾನು ಕಸ ಗುಡಿಸ್ತೀವಿ. ಮನು ಅಂದ್ರೆ ಸಂಜೆ ಮುಂದಾಗ ಕಸ ಗುಡಿಸ್ತಾನ್ರಿ. ಇವತ್ತವ ಕಾಲೇಜ್ಗೆ ಹೋಗಿದ್ದಲ್ಲ, ಎಕ್ಸಾಮ್ ಮುಗಿಸ್ಕೊಂಡು ಬರೋಟ್ಟಿಗೆ ನಾನು ಎಲ್ಲ ಕ್ಲೀನ್ ಮಾಡಿ ಇಟ್ರಾಯ್ತಂತ ಕಸ ಗುಡಿಸ್ದೆ ರೀ. ಈಗ ಮನುನು ಎಕ್ಸಾಮ್ ಮುಗಿಸ್ಕೊಂಡು ಬಂದ ನೋಡ್ರಿ. ಅಂದ್ರೆ 5 ಗಂಟೆ ಆಗಿತ್ತು ಟೈಮ್. ಇನ್ನು ಕಸ ಗುಡಿಸಿ ಫಸ್ಟಿಗಿದ್ರೆ ಅರ್ಬಿ ಎಲ್ಲ ತಂದುಬಿಟ್ಟು ಮಡ್ಚಿ ಇಟ್ರಾಯ್ತಂತ ಇಡಾಕತ್ತೀನಿ ನೋಡ್ರಿ. ನನ್ನ ಮಗ ಅಂತೂ ಹೊರಗಡೆಯಿಂದ ಬಂದ ತಕ್ಷಣ ಫಸ್ಟಿಗೆ ಏನು ಮಾಡತ್ತೀರಿ ಮಮ್ಮಿ, ಊಟ ಮಾಡಿರಿಲ್ಲ ಅಂತ ಕೇಳ್ತಾ ಇರ್ತಾನೋ. ಅಂದ್ರೆ ಯಾವಾಗಲೂ ಅದೇ ರೀತಿ ರೀ, ಮಧ್ಯಾಹ್ನ ಬಂದರು ಅಷ್ಟೇ, ಸಂಜೆ ಮುಂದಾಗ ಬಂದರು ಅಷ್ಟೇ, ಊಟ ಮಾಡಿರಿಲ್ಲ ಮಮ್ಮಿ ಅಂತ ಕೇಳಾಕತ್ತಿದ್ದ. ಮಾಡಿನಪ್ಪ ಅಂತ ಅನ್ನಕತ್ತಿದ್ದೆ. ನಮ್ಮ ತನು ನೋಡ್ರಿ, ಅವನಿಗೆ ಇಲ್ದಂದು ಜಗಳ ತೆಗೆದು ಮತ್ತು ಒಂದು ಚೂರ ಏನಾದರೂ ಮಾಡ್ರೆ ಮಮ್ಮಿ ಅಂತ ಅಳಾಕ ಸ್ಟಾರ್ಟ್ ಮಾಡೋದು. ನಿಮ್ಮ ಮಕ್ಕಳು ಹಂಗೆ ಮಾಡ್ತಾರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಎಷ್ಟೇ ದೊಡ್ಡ ಮಕ್ಕಳಾದ್ರೂ ಜಗಳ ತೆಗೆಯೋದಂತೂ ಬಿಡಂಗಿಲ್ಲ. ಅಂದ್ರೆ ಇವತ್ತು ಮನುಗಿದ್ರೆ ಜಗಳ ತೆಗೆ ಮನಸ್ಸು ಇದ್ದಿದ್ದಿಲ್ಲ, ಸುಮ್ಮನೆ ಶಾಂತಾಗಿದ್ದೆ. ಯಾಕಂದ್ರೆ ಸ್ವಲ್ಪ ಓದ್ಕೊಂಡು ಹೋಗಿದ್ದಿಲ್ಲ ರೀ, ಎಕ್ಸಾಮ್ ಸ್ವಲ್ಪ ಏನಂತಾರು ಅಷ್ಟೊಂದೇನು ಸರಿ ಆಗಿದ್ದಿಲ್ಲ ಅನ್ಸುತ್ತೆ, ಅದಕ್ಕಾಗಿ ಡಲ್ ಆಗಿದ್ದ. ಅಂದ್ರೆ ಸುಮ್ಮನೆ ಹೋಗಿ ಬಂದ ಕೂಡಲೇ ಬ್ಯಾಗ್ ಎತ್ತಿಟ್ಟು ಕೈಕಾಲು ಮುಖ ತೊಗೊಳಕ್ಕೆ ಹೋದ. ಈಗ ನಾನು ಅರ್ಬಿ ಎಲ್ಲ ತಂದು ಮಡ್ಚಿಡಾಕತ್ತೀನಿ ನೋಡ್ರಿ. ಹೆಣ್ಮಕ್ಳಿಗಂತೂ ಎಷ್ಟೇ ಮನೆ ನೀಟಾಗಿ ಇದ್ಬಿಟ್ರೂ ಸಮಾಧಾನ ಆಗಲ್ಲ ರೀ, ಹಂಗೆ ಡೈಲಿ ಮಾಡ್ತಾನೆ ಇರಬೇಕು. ಈ ಅರ್ಬಿ ವಿಷಯದಾಗೂ ಅಷ್ಟೇ ನೋಡ್ರಿ, ಎಷ್ಟರ ನೀಟಾಗಿ ಮಡ್ಚಿಟ್ಬಿಟ್ರು ಮತ್ತೆ ಹಂಗೆ ಆಗ್ತಾ ಇರ್ತಾವೆ. ಅರ್ಬಿ ಎಲ್ಲ ಮಡ್ಚಿಟ್ಬಿಟ್ಟು ಮುಖ ತಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ನಾನು ಹೊರಗಡೆ ವಾಕಿಂಗ್ ಮಾಡಿಬಿಟ್ಟು ಈಗ ಅಡ್ಗೆನೂ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ನನ್ನ ಮಗ ನಾನು ಅಡ್ಗೆ ಮಾಡಾಕತ್ತೀವಿ. ಆ್ಯಕ್ಚುಲಿ ನಾನೇ ಮಾಡ್ತೀನಂತೆ, ಇಲ್ಲ ಮಮ್ಮಿ ನಾನು ಪಲ್ಯ ಮಾಡ್ತೀನಿ, ನೀವು ಚಪಾತಿ ಮಾಡಿ ಅನ್ನ ಒಗ್ಗರಣೆ ಹಾಕ್ರಿ ಅಂತಂದ. ಉಳ್ಳಾಗಡ್ಡಿ ಮತ್ತು ಬದ್ನಿಕಾಯಿ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಈ ಕಡೆ ಬದ್ನಿಕಾಯಿ ಪಲ್ಯನ ಒಗ್ಗರಣೆ ಹಾಕಾಕತ್ತಂದ್ರಿ. ಅಂದ್ರೆ ನೀರು ಹಾಕ್ಲಾರ್ದೇ ತವಿ ಒಳಗೆ ಬದ್ನಿಕಾಯಿ ಪಲ್ಯ ಮಾಡಬೇಕು, ಭಾಳ ಮಸ್ತ್ ಆಗ್ತೈತ್ರಿ. ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ. ಆಲ್ಮೋಸ್ಟ್ ಅವಾಗೆಲ್ಲ ಇದೇ ರೀತಿ ತವಿ ಒಳಗನೆ ಮಾಡ್ತಿದ್ರು. ಯಾವುದೇ ತಪ್ಪಲ ಪಲ್ಯ ಮತ್ತು ಬದ್ನಿಕಾಯಿ ಪಲ್ಯ ಸ್ವಲ್ಪ ಅಂದರೆ ಲಾಸ್ಟಿಗೆ ರೀ ಬೇಕಾದ್ರೆ ಸ್ವಲ್ಪ ಇದೇ ರೀತಿ ಮಾಡ್ತಿದ್ರು, ಭಾಳ ಮಸ್ತ್ ಆಗ್ತಿತ್ತು. ಅದೇ ರೀತಿ ಇವತ್ತು ಮನು ಇದ್ರೆ ತವಿ ಒಳಗೆ ಬದ್ನಿಕಾಯಿ ಪಲ್ಯನ ರೆಡಿ ಮಾಡಾಕತ್ತಾನ್ರಿ. ನೀರು ಹಾಕಿ ಕುದ್ಸಾಕೆ ಹೋಗ್ಬಾರ್ದು, ನೀರು ಹಾಕಿ ಕುದಿಸ್ಬಿಟ್ರೆ ಅದು ಬದ್ನಿಕಾಯಿ ಪಲ್ಯ ಏನೈತಲ್ರಿ ಕಪ್ಪಾಗ್ಬಿಡ್ತೈತಿ. ಅದಕ್ಕಾಗಿ ಹಂಗನ ಮಾಡಬೇಕು. ನಾನಿದ್ರೆ ಆ ಕಡೆ ಅನ್ನನ ಒಗ್ಗರಣೆ ಹಾಕಾಕತ್ತೀನಿ ನೋಡ್ರಿ. ಅಂದ್ರೆ ಮಧ್ಯಾಹ್ನ ಮಾಡಿದ್ದು ಅನ್ನ ಇತ್ತಲ್ಲ, ಸಾಂಬಾರು ಏನು ಮಾಡೋದು, ಒಗ್ಗರಣೆ ಹಾಕಿಬಿಟ್ರಾಯ್ತು. ಅಂದ್ರೆ ನಮ್ಮ ಭಾಷೆ ಒಳಗೆ ಪಾಣೆದ ಅನ್ನ ಅಂತೀವ್ರಿ ನಾವು, ಅದಕ್ಕಾಗಿ ಅದನ್ನೇ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಈ ಕಡೆ ಮನು ಬದ್ನಿಕಾಯಿ ಪಲ್ಯ ಮಾಡ್ತಾನೆ, ನಾನು ಈ ಕಡೆ ಅನ್ನನ ಒಗ್ಗರಣೆ ಹಾಕಿಬಿಟ್ಟು ಊಟ ಮಾಡೋದ್ರಿ. ಟೈಮ್ನೂ ಆಗಿತ್ತು, ಅಂದ್ರೆ ನಾವೆಲ್ಲ 7, 7:30ಗೆಲ್ಲ ಊಟ ಮುಗಿಸ್ಬಿಡ್ತೀವಿ. ಅದಕ್ಕಾಗಿ ಪಟ್ ಪಟ್ ಅಂತ ಎಲ್ಲ ಚಪಾತಿ ಅಂತೂ ಮಾಡಿ ಇಟ್ಟಿದ್ದೀನಿ. ಇನ್ನು ಪಲ್ಯ ಅನ್ನ ಒಗ್ಗರಣೆ ಹಾಕಿಬಿಟ್ಟು ಊಟ ಮಾಡೋದು ನೋಡ್ರಿ. ನನ್ನ ಮಗ ಇದ್ರೆ ಭಾಳ ಹೆಲ್ಪ್ ಮಾಡ್ತಾನು, ನಾನು ಒಬ್ಬಾಕಿನೇ ಮಾಡಾಕತ್ರ ಆಯಿತು, ಬಂದ ಕೂಡಲೇ ಹೆಲ್ಪ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾನು. ಈಗ ಬದ್ನಿಕಾಯಿ ಪಲ್ಯನೂ ರೆಡಿ ಆಯಿತು ಮತ್ತು ಅನ್ನ ಒಗ್ಗರಣೆನೂ ರೆಡಿ ಆಯಿತು. ಫಸ್ಟಿಗೆ ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಚ್ಚಿ ಕೊಟ್ಬಿಟ್ಟು ಇನ್ನು ಊಟ ಮಾಡೋದು ನೋಡ್ರಿ. ನಮ್ಮ ತನು ಇದ್ರೆ ಹೆಣ್ಮಗಳಾಗಿ ಫಸ್ಟಿಗೆ ಊಟಕ್ಕೆ ಕುಂತು ಬಿಡ್ತಾಳೆ. ಮನು ಇದ್ರೆ ನಾವೆಲ್ಲ ಊಟ ಸ್ಟಾರ್ಟ್ ಮಾಡೋ ತನಕನೂ ವೇಟ್ ಮಾಡ್ತಾ ಇರ್ತಾನೆ. ಯಾಕಂದ್ರೆ ಅದನ್ನ ತೊಗೊಂಡ್ ಬಾ, ಇದನ್ನ ತೊಗೊಂಡ್ ಬಾ ಅಂತೀವಲ್ರಿ. ಅದಕ್ಕಾಗಿ ಫಸ್ಟಿಗೆ ಏನು ಬೇಕು ಹೇಳಿಬಿಡ್ರಿ, ಆಮೇಲೆ ನಾನು ಕೂಡ್ನಂತೆ ಎಲ್ಲ ತಂದು ಕೊಡ್ತಾ ಇರ್ತಾನು. ಈಗ ಪಪ್ಪಾಗ ಬದ್ನಿಕಾಯಿ ಪಲ್ಯ ಅಷ್ಟೇ ಮಾಡಿದ್ದೆ ಅಲ್ರಿ. ಇತ್ತೀಚೆಗಂತೂ ಒಂದೇ ಪಲ್ಯ ಮಾಡಿಬಿಟ್ರೆ ಅದು ಏನು ಅಂತಾರು, ಯಾವಾಗಲೂ ಜಾಸ್ತಿ ಮಾಡ್ತಿರ್ತೀವಲ್ರಿ, ಒಂದೇ ಪಲ್ಯ ಮಾಡಿಬಿಟ್ರೆ ಅಷ್ಟೊಂದು ಊಟ ರುಚಿ ಅನ್ಸಂಗಿಲ್ಲ. ಅದಕ್ಕಾಗಿ ಮತ್ತೇನು ಮಾಡಿಲ್ಲೇನಂತ ಅಂದರು. ಅದಕ್ಕೆ ಹಿಂಡಿ ಮತ್ತು ಸ್ವಲ್ಪ ಎಣ್ಣೆ ಮತ್ತು ಸೌತೆಕಾಯಿ ಮೂಲಂಗೆಲ್ಲ ತಂದು ಕೊಡಪ್ಪ ಅಂತಂದೆ. ತಂದು ಕೊಡಾಕತ್ತಾನ ನೋಡ್ರಿ. ಅದಕ್ಕಾಗಿಯೇ ಅವ ಫಸ್ಟಿಗೆ ಕೊಡಾಕ ವಲ್ಲ ಅಂತಾನು, ನಾವು ಊಟಕ್ಕೆ ಕೂತ್ಮೇಲೆ ಮತ್ತೆ ಹೇಳಾಕ ಸ್ಟಾರ್ಟ್ ಮಾಡ್ತೀರಂತೇಳಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೊತ್ತನಕ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ.